ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತು ವಾಸ್ತುವಿಗೆ ಸಂಬಂಧಪಟ್ಟಂಥ ಅತಿ ಮುಖ್ಯವಾದ ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ಬಹುತೇಕ ಮನೆಗಳಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಈ ತಪ್ಪುಗಳು ಹೆಚ್ಚಾಗಿ ನಡೀತಾ ಇರ್ತದೆ. ಸಪೋಸ್ ನಿಮ್ಮ ಮನೆಯ ಮುಖ್ಯ ಬಾಗಿಲು ದೇವಸ್ಥಾನದ ಬಾಗಿಲು ಇದ್ದಂತೆ, ನಿಮ್ಮ ಮನೆ ದೇವರ ಮನೆ ಇದ್ದಂತೆ, ಅದರಲ್ಲಿ ಸ್ವಚ್ಛತೆ ಮತ್ತು ಶುಚಿಯಾಗಿ ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಿ ನಾವು ಹೊರಗಡೆಯಿಂದ ಬಂದಂಥ ಒಂದು ಸಂದರ್ಭದಲ್ಲಿ ನಮ್ಮ ಕಾಲಲ್ಲಿರ್ತಕ್ಕಂಥ ಚಪ್ಪಲಿಗಳನ್ನು ಈಶಾನ್ಯ ದಿಕ್ಕಿನ ದೇವರ ಮನೆ ಹತ್ರ ಬಿಡಬಾರ್ದು. ನಿಮ್ಮ ಬಾಗಿಲಿನ ವಾಯುವ್ಯದ ಕಡೆ ಅಥವಾ ಉತ್ತರ ವಾಯುವ್ಯ ಅಥವಾ ಪೂರ್ವ ಆಗ್ನೇಯದ ಕಡೆ ಬಿಡ್ತಕ್ಕಂಥದ್ದು ಅತಿ ಮುಖ್ಯ. ಈ ವಿಚಾರವನ್ನು ಸರಿಯಾಗಿ ಗಮನಿಸಬೇಕಾದ್ದು ಉತ್ತಮ. ಮತ್ತು ನಿಮ್ಮ ಬಾಗಿಲನ್ನು ಆಗಾಗ್ಗೆ ಸಾಮಾನ್ಯವಾಗಿ ಹಬ್ಬ ಹರಿದಿನಗಳಲ್ಲಿ ತಳಿರು ತೋರಣಗಳಿಂದ ಶೃಂಗರಿಸಿ ಪೂಜೆ ಮಾಡ್ತೀರಿ. ಇನ್ನು ಕೆಲವರು ಶುಕ್ರವಾರದ ದಿನ ಆ ಹೊಸ್ತಿಲನ್ನು ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತಕ್ಕಂಥವ್ರು ಇರ್ತಾರೆ. ಆ ಬಾಗಿಲನ್ನು ಎಷ್ಟು ಶುದ್ಧವಾಗಿ ಇಟ್ಕೊಂಡಿರ್ತೀರೋ ನಿಮ್ಮ ಮನೆಗೆ ಅಷ್ಟೇ ಶುದ್ಧವಾದಂಥ ಶುಭ ಫಲಗಳು ಸಿಗ್ತವೆ. ಇಲ್ಲಿ ವೀಕ್ಷಕರೇ, ಕೆಲವೊಂದು ಸಲ ನಾವು ಮನೆಗಳ ಹಾಲ್ನ ಕಸವನ್ನು ಗುಡಿಸಿದಾಗ ಸಾಮಾನ್ಯವಾಗಿ ಬಾಗಿಲ ಹತ್ರ ತೆಗೆದುಕೊಂಡೋಗಿ ಗುಡ್ಡೆ ಮಾಡೋದು ಜಾಸ್ತಿ, ಅಥವಾ ಬಾಗಿಲಿಂದ ಆಚೆ ತೆಗೆದುಕೊಂಡೋಗಿ ಆಚೆ ಹಾಕುವ ಗಡಿಬಿಡಿಯಲ್ಲಿ ಈಶಾನ್ಯ ಮೂಲೆಗೆ ಹೊರಗೆ ಹಾಕಿದರೆ ಆ ಮನೆಗೆ ದರಿದ್ರ ಬರ್ತದೆ. ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯ ಯಾವುದೇ ಕೊಠಡಿಯ ಕಸವನ್ನು ಗುಡಿಸುವಾಗ ಈಶಾನ್ಯ ದಿಕ್ಕಿನಲ್ಲಿ ಆ ಕಸ ಸ್ಟಾಕ್ ಆಗಬಾರ್ದು.
ಮತ್ತು ನಿಮ್ಮ ಮನೆಯ ಎಲ್ಲ ಕಸವನ್ನು ತೆಗೆದಾದ್ಮೇಲೆ ಈಶಾನ್ಯ ಮೂಲೆಗೆ ಆ ಕಸವನ್ನು ಬಿಸಾಡಬಾರ್ದು. ಅದು ಗುರುವಿನ ಸ್ಥಾನ. ನಿಮ್ಮ ಮನೆಗೆ ಹಣ, ಯಶಸ್ಸು, ಕೀರ್ತಿಯನ್ನು ತಂದುಕೊಡ್ತಕ್ಕಂಥ ಒಂದು ಸ್ಥಾನ. ಒಂದು ವೇಳೆ ಆ ಕಸವನ್ನು ಹಾಕೋದಿದ್ರೆ ಆಗ್ನೇಯ ದಿಕ್ಕು ಅಥವಾ ಪಶ್ಚಿಮ ದಿಕ್ಕಲ್ಲಿ ಹಾಕ್ತಕ್ಕಂಥದ್ದು ತುಂಬ ಉತ್ತಮ. ಬಹುತೇಕ ಕಡೆ ಈ ತಪ್ಪುಗಳನ್ನು ನಾನು ನೋಡಿದ್ದೇನೆ. ಕೆಲವೊಂದು ಸಂದರ್ಭದಲ್ಲಿ ಏನೋ ತಿಂಡಿ ತಿಂದಿರ್ತಾರೆ ಅಥವಾ ಇನ್ನೇನೋ ಒಂದಿರ್ತಾರೆ, ಈಶಾನ್ಯದಲ್ಲಿ ಕೈಕಾಲು ತೊಳ್ಕೊಳ್ಳಿಕ್ಕೆ ಅಂತೇಳಿ ನಲ್ಲಿಯನ್ನು ಮಾಡ್ಕೊಂಡಿರ್ತಾರೆ. ಕೆಲವು ಸಂದರ್ಭಗಳಲ್ಲಿ ಆ ಪಾತ್ರೆ ಅಥವಾ ತಟ್ಟೆ ಲೋಟಗಳನ್ನು ಸಹ ಅಲ್ಲೇ ತೊಳೆದು ಅಲ್ಲೇ ಮುಸುರೆಗಳನ್ನೆಲ್ಲ ತೊಳಿತಕ್ಕಂಥದ್ದು ಸಹ ಆ ಮನೆಗೆ ಶ್ರೇಯಸ್ಕರ ಅಲ್ಲ. ಈಶಾನ್ಯದಲ್ಲಿ ನಲ್ಲಿ ಇದ್ದಾಗ ಅಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಮನೆ ಒಳಗಡೆ ಬರಲಿಕ್ಕೆ ಶುಭಪ್ರದ. ಮತ್ತು ಅಲ್ಲಿ ಸ್ವಚ್ಛತೆ ಶುಭ್ರತೆ ಎಷ್ಟು ನೀವು ಇಟ್ಕೊತೀರೋ ಆ ಮನೆಗೆ ಅಷ್ಟು ಪಾಸಿಟಿವ್ ಅಲ್ಲಿಂದ ನಿಮ್ಮ ಮನೆಗೆ ಸಿಗುತ್ತೆ. ವಾಸ್ತುವಿನಲ್ಲೇ ಅತಿ ಮುಖ್ಯವಾದಂಥ ದಿಕ್ಕು ಈಶಾನ್ಯ ದಿಕ್ಕು. ಈ ದಿಕ್ಕಿನ ಕಡೆ ಎಷ್ಟು ಗಮನ ಕೊಡ್ತೀರೋ ಅಷ್ಟು ಉತ್ತಮವಾದಂಥ ಫಲಾಫಲಗಳು ನಿಮಗೆ ಸಿಗ್ತವೆ. ಯಾವುದೇ ಕೊಠಡಿ ಆಗಿರ್ಬೋದು, ನೀವು ಈಶಾನ್ಯ ದಿಕ್ಕಿನಲ್ಲಿ ಕಸವನ್ನು ಗುಡಿಸಿ ಅಲ್ಲಿಯೇ ಬಿಡಬೇಡಿ. ಕಸಪರಿಕೆಗಳನ್ನು ಈಶಾನ್ಯ ದಿಕ್ಕಲ್ಲಿ ಇಡಬೇಡಿ. ಹಾಗೆ ವೇಸ್ಟೇಜು ಅಥವಾ ಇನ್ನಿತರೆ ಬಿಸಾಡ್ತಕ್ಕಂಥ ವಸ್ತುಗಳನ್ನು ಸಹ ಈಶಾನ್ಯ ದಿಕ್ಕಲ್ಲಿ ಹಾಕಬೇಡಿ. ಇಲ್ಲಿ ಈ ಈಶಾನ್ಯ ಭಾಗ ಇದೆಯಲ್ಲ, ಉತ್ತರ ಈಶಾನ್ಯ ಆಗಿರ್ಬೋದು ಅಥವಾ ಪೂರ್ವ ಈಶಾನ್ಯದ ಭಾಗ ಆಗಿರ್ಬೋದು, ಎಷ್ಟು ಸ್ವಚ್ಛತೆ ಶುಭ್ರತೆ ತಗ್ಗಾಗಿರುತ್ತೋ, ಅಲ್ಲಿ ಮಳೆ ನೀರು ಹರಿದು ಆಚೆ ಹೋಗುತ್ತೋ ಅಷ್ಟು ಸಹ ನಿಮ್ಮ ಮನೆಗೆ ಶುಭಪ್ರದವಾಗಿ ಇರ್ತದೆ. ಕೆಲವೊಂದು ಸಲ ಈಶಾನ್ಯ ಭಾಗದಲ್ಲಿ ಕೂತ್ಕೊಳ್ಳಿಕ್ಕೆ ಅಂತೇಳಿ ಹೊರಗೆ ಜಗಳಿಯೆಲ್ಲ ಮಾಡ್ತಾರೆ, ಇದು ಉತ್ತಮ ಅಲ್ಲ. ಹಾಗೆ ಅಲ್ಲಿ ಒಂದು ಕಲ್ಚಪ್ಪಡಿ ಮಾರ್ಬಲನ್ನು ಹಾಕಿ ಕೆಳಗಡೆ ಚಪ್ಪಲಿಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಇದು ಆ ಮನೆಗೆ ದರಿದ್ರವನ್ನು ತಂದುಕೊಡ್ತತೆ, ಸಮಸ್ಯೆಗಳ ಮೇಲೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತದೆ. ಆದ್ದರಿಂದ ಈಶಾನ್ಯ ಭಾಗದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ. ಇನ್ನು ದೇವರ ಮನೆಯನ್ನು ಸ್ವಚ್ಛ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಶುಭ್ರವಾದಂಥ ವಸ್ತ್ರದಿಂದ ಒರೆಸಿ ಸ್ವಚ್ಛ ಮಾಡೋದು ಬಹಳ ಉತ್ತಮ. ಹಾಗೆಯೇ ಈ ದೇವರ ಮನೆಯಲ್ಲಿ ಚಿತ್ರಪಟಗಳನ್ನು ಪಶ್ಚಿಮಾಭಿಮುಖವಾಗಿ ಇಟ್ಟುಕೊಂಡು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪೂಜೆ ಮಾಡ್ತಕ್ಕಂಥದ್ದು ತುಂಬ ಉತ್ತಮ.
ಇನ್ನು ಈ ದೇವರ ಮನೆಗೆ ಸಂಬಂಧಪಟ್ಟ ಹೆಚ್ಚಿನ ವಿಚಾರಗಳನ್ನು ನನ್ನ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನೋಡ್ಬೋದು. ಮನೆಯಲ್ಲಿ ಅತಿ ಮುಖ್ಯವಾಗಿ ದೇವರಿಗೆ ಹೆಚ್ಚಿನ ಗೌರವ ಕೊಡಿ, ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ. ವಾರಕ್ಕೊಂದ್ಸಲ ಪೂಜೆ ಮಾಡೋದು, ಯಾವುದಾದ್ರು ಸ್ತೋತ್ರ ಪಾರಾಯಣ ಮಾಡೋದು ಅಥವಾ ದೇವರ ಎದುರಿಗೆ ಕೂತ್ಕೊಂಡು ಶ್ಲೋಕಗಳನ್ನು ಪಾರಾಯಣ ಮಾಡೋದ್ರಿಂದ ಆ ಮನೆಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿಗಳು ದೂರ ಆಗಿ ಶುಭ ಫಲಗಳು ಸಿಗ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.